ಚಬನೂರು ಗ್ರಾಮದಲ್ಲಿ ಉದ್ಘಾಟನಾ ಸಮಾರಂಭದ ಪೂರ್ವಭಾವಿ ಸಭೆ. ವಿಜಯಪುರ ಜಿಲ್ಲೆ ತಾಳಿಕೋಟಿ ತಾಲೂಕಿನ ಚಬನೂರು ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಶ್ರೀ ರಾಮಲಿಂಗೇಶ್ವರ ಮಠ ಹಾಗೂ ಕಲ್ಯಾಣ ಮಂಟಪದ ಉದ್ಘಾಟನಾ ಸಮಾರಂಭದ ಅಂಗವಾಗಿ ಪೂರ್ವಭಾವಿ ಸಭೆ ಜರುಗಿತು. ಪೂರ್ವಭಾವಿ ಸಭೆಯ ಸಾನ್ನಿಧ್ಯವನ್ನ ಮಾಗಣಗೇರಿ ಬ್ರಹ್ಮಮಠದ ಶಟಸ್ಥಲ ಬ್ರಹ್ಮ ಡಾಕ್ಟರ್ ವಿಶ್ವರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಿದರು. ಸಭೆಯಲ್ಲಿ ನಾಡಿನ ಖ್ಯಾತ ನೇತ್ರತಜ್ಞ, ಸಮಾಜ ಸೇವಕ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಪ್ರಾಸ್ತಾವಿಕ ಮಾತನಾಡಿ, ಫೆಬ್ರವರಿ 8ರಂದು ನಡೆಯಲಿರುವ ರಾಮಲಿಂಗಯ್ಯ ಮಹಾಸ್ವಾಮಿಗಳ ನೇತೃತ್ವದ ಸಿದ್ಧಿ ಪುರುಷ ಶ್ರೀ ರಾಮಲಿಂಗೇಶ್ವರ ನೂತನ ಮಠ ಹಾಗೂ ಕಲ್ಯಾಣ ಮಂಟಪದ ಲೋಕಾರ್ಪಣೆ ಕಾರ್ಯಕ್ರಮ ನನ್ನ ಹುಟ್ಟೂರಿನ ಕಾರ್ಯಕ್ರಮವಾಗಿದ್ದು, ರಾಮಲಿಂಗಯ್ಯ ಶ್ರೀಗಳು ನನ್ನ ಮನೆಯ ಗುರುಗಳಾಗಿದ್ದಾರೆ. ಈ ಕಾರ್ಯಕ್ರಮದ ಯಶಸ್ವಿಗೆ ನಾನು ಮತ್ತು ನನ್ನ ಇಡೀ ಕುಟುಂಬದ ಸದಸ್ಯರು ತನುಮನ ಧನದೊಂದಿಗೆ ಶಕ್ತಿ ಮೀರಿ ಕೆಲಸ ಮಾಡುತ್ತೇವೆ. ಇದರ ಜೊತೆಗೆ ಎಲ್ಲ ಪರಮ ಪೂಜ್ಯರ ಹಾಗೂ ಮಠದ ಸದ್ಭಕ್ತರ ಸಹಕಾರದ ಅಗತ್ಯವಿದೆ ಎಂದರು. ಸಭೆಯ ವೇದಿಕೆ ಮೇಲೆ ಉಪಸ್ಥಿತರಿದ್ದ ಮುಖಂಡರಾದ ಬಸನಗೌಡ ಪಾಟೀಲ್ ಯಡಿಯಾಪುರ ಹಾಗೂ ಬಿಜೆಪಿ ಜಿಲ್ಲಾ ಮಾಜಿ ಅಧ್ಯಕ್ಷ ಆರ್ಎಸ್ ಪಾಟೀಲ್ ಕೂಚ್ಬಾಳ್ ಅವರು ತಮ್ಮ ಧನ ಸಹಾಯವನ್ನು ಘೋಷಿಸಿ ಕಾರ್ಯಕ್ರಮದ ಯಶಸ್ವಿಗೆ ಎಲ್ಲ ರೀತಿಯಿಂದಲೂ ಸಹಕರಿಸುವುದಾಗಿ ತಿಳಿಸಿದರು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ ಬಾಗೇವಾಡಿಯ ಪೂಜ್ಯ ಶ್ರೀ ಶಿವಪ್ರಕಾಶ್ ಮಹಾಸ್ವಾಮಿಗಳು, ಕಡಕೋಳ ಶ್ರೀಗಳು, ದೇವರ ಹಿಪ್ಪರಿಗೆಯ ಜಡಿಮಠದ ಶ್ರೀಗಳು, ಕೊಡೇಕಲ್ಲದ ಶಿವಕುಮಾರ್ ಶ್ರೀಗಳು, ಮನಗೂಳಿಯ ಸಂಗನ ಬಸವ ಶ್ರೀಗಳು ಮಾತನಾಡಿ, ರಾಮಲಿಂಗಯ್ಯ ಮಹಾಸ್ವಾಮಿಗಳು ಬಹಳ ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಈ ಭಾಗದ ಭಕ್ತರಿಗೆ ಇದರಿಂದ ತುಂಬಾ ಅನುಕೂಲವಾಗಲಿದೆ. ಕಾರ್ಯಕ್ರಮದ ಯಶಸ್ವಿಗೆ ನಾವೆಲ್ಲರೂ ಸಹಕರಿಸುತ್ತೇವೆ. ಎಲ್ಲಾ ಭಕ್ತರು ಸಹಕಾರವನ್ನ ನೀಡಿ ಒಂದು ಅಭೂತಪೂರ್ವ ಕಾರ್ಯಕ್ರಮವನ್ನಾಗಿ ಮಾಡಬೇಕು ಎಂದು ತಿಳಿಸಿದರು. ಪೂರ್ವಭಾವಿ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಮಾಗಣಗೇರಿ ಪರಮ ಪೂಜ್ಯರು ಆಶೀರ್ವಚನ ನೀಡಿದರು. ಸಭೆಯಲ್ಲಿ ನಾವದಗಿ ಬ್ರಹ್ಮನ್ ಮಠದ ಶಟಸ್ಥಲ ಬ್ರಹ್ಮ ರಾಜಗುರು ರಾಜೇಂದ್ರ ಒಡೆಯರ್ ಶಿವಾಚಾರ್ಯರು, ಕಲಕೇರಿಯ ಸಿದ್ದರಾಮ ಶಿವಾಚಾರ್ಯರು, ದೇವರಹಿಪ್ಪರಿಗೆ ಶಿವಯೋಗಿ ಶಿವಾಚಾರ್ಯರು, ವಡವಡಿಗೆಯ ಶ್ರೀಗಳು, ಪಡೇಕ್ನೂರ ಶ್ರೀಗಳು, ಗ್ರಾಮದ ಗಣ್ಯರಾದ ಬಸನಗೌಡ ಪಾಟೀಲ್ ಹಾಗೂ ಸರ್ವ ಸಮಾಜದ ಗಣ್ಯರು, ಹಿರಿಯರು, ಮುಖಂಡರು ಉಪಸ್ಥಿತರಿದ್ದರು. ವರದಿ ಕಿಶೋರ್ ಕುಲಕರ್ಣಿ, Samrudh Karnataka News, ತಾಳಿಕೋಟಿ.
ಗಳಿಸಿದಂಥ ಆದಾಯವನ್ನು ನಮ್ಮೂರಿನ ಆರಾಧ್ಯ ದೇವರಾದ ಮೋಕ್ಷಸಿದ್ದೇಶ್ವರನ ದೇವಸ್ಥಾನಕ್ಕೆ ದೇಣಿಗೆ ರೂಪದಲ್ಲಿ ಕೊಟ್ಟಿದ್ದನ್ನು ನಾವೆಲ್ಲ ನಾವು ನೆನೆಸಬೇಕಾಗ್ತದೆ. ಸುಮಾರು ಲಕ್ಷ 2 ಲಕ್ಷ ರೂಪಾಯಿ ಬರ್ತದೆ. ಯಾಕಂದ್ರೆ ಅವಾಗ ಏನೂ ಆದಾಯ ಇರಲಿಲ್ಲ. ಒಂದು ಆದಾಯನ ಪೂರ್ಣ
ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ಚತ್ವಾರಿ ಶೃಂಗತ್ರಯೋ ಅಸ್ಯ ಪಾದಾದ್ಭೋರ್ಶೇಷಃ ಅಗ್ನಿಂ ಧ್ಯಾಯಾಮಿ. ಜಯಮಂಗಲಂ ಜಯ ನಮಃ ಪಾರ್ವತಿ ಶಿವ.
ದೇವಸ್ಥಾನದ ಕಮಿಟಿಗೆ ಕೊಟ್ಟು ಅಂತಹ ಒಂದು ಸೇವೆಯನ್ನು ಮಾಡಿದಂತಹ ಪರಮ ಪೂಜ್ಯರು ನಮ್ಮ ರಾಮಲಿಂಗಯ್ಯನವರು. ಅವರು ಬಹಳಷ್ಟು ಬಡ ಬಗ್ಗರಿಗೆ ಇಲ್ಲಿರುವಂತಹ ಸಮಾಜದಲ್ಲಿ ನಮ್ಮ ಊರಿನ ಸ್ವಾಮಿಗಳು ನಮ್ಮ ಮನೆಯ ಸ್ವಾಮಿಗಳು. ಯಾಕಂದ್ರೆ ನಮ್ಮ ಯಾವುದೇ ಒಂದು ಕಾರ್ಯಕ್ರಮಕ್ಕೂ ಸಹ ಅವರನ್ನು ಕರೆದು ಅವರ ಆಶೀರ್ವಾದ ಪಡೆದ ನಂತರವೇ ನಾವು ಮುಂದಿನ ಎಲ್ಲ ಕಾರ್ಯಗಳನ್ನು ಮಾಡುವಂಥ ಒಂದು ವಿಧಿವಿಧಾನವನ್ನು ಇಟ್ಕೊಂಡಿದ್ದೇವೆ.